ತಗೋ ಬೇಷ್ ಆತು. ಬರೋದ ಈಗ ಬಂದೀವಿ, ಆಳೆ ನಮ್ಮನ್ನ ಕಳ್ಳರ್ ಮಾಡ್ತಿದ್ ಮುದಕ್ಕೆ.
ತಡಿ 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 ಅಜ್ಜ. ಹ್ಮ್, ನೀ ಗಾಬರಿ ಆಗ್ಬೇಡ, ನಾ ಮಾತಾಡ್ಸನ್ ತಡಿ. ಆ, ಆ, ಅಮರ.
ಏನ?
ಆ, ಸಾವ್ಕಾಶ ಸಾವ್ಕಾಶ ರೀ.
ಆ?
ಆ, ಇದು ಮಲ್ಲಿಕಾರ್ಜುನ್ ಶೆಟ್ರ ಮನೆ ಏನ್ರಿ ಅವ?
ಹೌದು, ಮಲ್ಕಾಜ ಶೆಟ್ರದ ಮನಿ ಇದು.
ಹಾ. ಹಾ.
ನಾನು ಮಲ್ಕಾಜ ಶೆಟ್ರ್ ಹಿರಿಯ ಅಕ್ಕ ಮಲ್ಲಮ್ಮ.
ಆಹಾ, ತಾಯಿ ಸಾಕ್ಷಾತ್ ಹೇಮರೆಡ್ಡಿ ಮಲ್ಲಮ್ಮನ್ನ ನೋಡ್ದಂಗ ಆತ್ ನೋಡಿ ಅವ.
ಓ ಓ ಓಯ್, ಮೈಸಾಸುರನ್ ತಂಗಿ ಮಹಿಷಿದ್ದಾಗ ಮಲ್ಲಮ್ಮ ಕಂಡ ಕಾಣ್ತಾನೆ ನಿನ್ ಕಣ್ಣಾಗ.
ಮಹಿಷ ಅಂತೇಳಿ ಈಗ ನಮ್ಮನ್ನ ಕಡಿಸ್ಬೇಕನು? ನಾವು ಬಂದೀವಿ ಇದಕ್ಕ, ಸುಮ್ಮನೆ ನಿಂದ್ರು ಮರ್ರಾಯ. ಅವರ ಹ್ಮ್.
ಯಾ ಏನು?
ಇದು ಅಲ್ಲ, ಗಿರಿಜನ್ ತಾಯಿ ಅದಾರನ್ರಿ ಮನ್ಯಾಗ?
ಗಿರ್ಜಾವ?
ಹ್ಞೂ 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 ಹ್ಞೂ.
ಆಕ್ಯಾಕ್ ಬೇಕು ನಿಮಗ? ಆ ಈಗ ಊರು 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 ತಿರುಗೋ ನಿಮ್ಮಂತ ಸನ್ಯಾಸಿಗಳು ಕೂಡ ಹಾಕಿದೇನು ಕೆಲಸ ಯಾಕೆ ಬೇಕ ಗಿರ್ಜಾವ?
ಹಿಂಗ್ಯಾಕ್ ಮಾತಾಡಕತ್ತೀರಿ ಅವ್ವ? ಅವ್ವರು ಪ್ರಸಾದ ಕೇಳಾರ, ಪ್ರಸಾದ ನೋಡಿ ಹೋಗ್ಬಿಡ್ತೀವ್ರಿ.
ಹ್ಞೂನ್ರಿ ಹ್ಞೂನ್ರಿ.
ಹೇಳಿದ್ದಾಳ, ಹೇಳ್ದ ಏನ್ ಮಾಡ್ಯಾಳು? ನಿಮ್ಮಂತ ಸನ್ಯಾಸಿ ಭಾವಗಳಿಗೆ ಊಟಕ್ಕೆ ಮಾಡಿ ಹಾಕಕ್ಕ ಕಾಲ ಕಡೆ ಅವ್ರ ಅಪ್ಪನ ಮನೆಯಿಂದ ತಂದಾಳ ಅಂತಾಳೆ. ನಡ್ ನಡ್ರಿ.
ಆಹಾ, ಏನು ಸಂಸ್ಕಾರನ ತಾಯಿ ನಿಂದು!
ಏನ್ರಿ ಅವ್ವ ಹಿಂಗ್ಯಾಕ್ ಮಾತಾಡತ್ತೀರಿ?
ಮನೆಗೆ ಬಂದು ಜಂಗಮರಿಗೆ ಇಷ್ಟು ಚಂದ ಮರ್ಯಾದೆ ಕೊಡೋರ್ನ ಇದುವರೆಗೆ ನೋಡಿದ್ದೆ ನೋಡ್ಯವ ನಾನು.
ಈಗ ನೋಡಿದ್ರಲ್ಲ, ಹೋಗ್.
ಅದಕ್ಕ ಅದಕ್ಕ ನಿಮ್ಮ ಯಜಮಾನ ದೌಡ ಬಿಟ್ಟು ಹೋಗ್ಯಾನ ಅಂತ ಕಾಣತ್ ನಿಮ್ಮನ್ನ.
ಯಾಕೋ ಸ್ವಾಮಿ, ಅವನು ನಿನಗೆ ಯಾಕೆ ಬೇಕು? ಅವನು ಹಿಂಗ ನಿಮ್ಮಂಥವ್ರನ್ನ ದಾರಿ ಹಿಡ್ದು ಅಡ್ಡಾಡೋರ್ನ ಸನ್ಯಾಸಿಗಳನ್ನ ಕರ್ದು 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 ಉಣಿಸಿ ತಿನ್ನಿಸಿ ಮನೆ ಅನ್ನೋದು ಖಾಲಿ ಮಾಡಿಟ್ಟು ಸತ್ತೋದ. ನನಗ ತವ್ರ ಮನೆಗೆ ಬಂದು ಹಂಗಿನ ಕೂತಿದ್ವಾಗ ಮಾಡಿಟ್ಟು ಹೋದ. ಅವನು ಬೀಗದ ಬೀಳಲಿ.
ಏ ಯವ್ವ, ನೀವೇನ್ ಚಿಂತೆ ಮಾಡ್ಬೇಡ್ರಿ, ನೀವು ದೌಡ ಹೋಗ್ತೀರಿ.
ಹೌದ್ರಿ.
ನಿನ್ ಹೆಣ ಎತ್ಲಿ. ನಮ್ಮ ಮನೆಗೆ ಬಂದು ನನ್ನ ಮ್ಯಾಗ ಕಳ್ಸಕತ್ತಿ ಅಲ್ಲ. ನಡಿ ನಡಿ ನಡ್ರಲ್ಲ.
ಯವ್ವ ಯವ್ವ ತಡ್ರಿ.
ಹೊಟ್ಟಿಲ್ಲ ಯಾ ಆಚಾರ ಹೊಟ್ಟಿಲ್ಲ.
ಯವ್ವ
ನಡಿ.
ತಡೀರಮ್ಮ, ತಡೀರಿ.
ಏನ?
ಅವ್ರನ್ನ ಯಾರಂತ ತಿಳ್ಕೊಂಡಿದ್ದೀರಾ?
ಗಿರ್ಜಾ, ಊರು ಊರು ತಿರುಗ ಸನ್ಯಾಸಿಗಳು ಕೂಡ ನಿಂದೇನು ಕೆಲಸ? ಕಳ್ಸವ್ರನ್ನ ಕಳಿಸ್ತಿಲ್ಲ.
ಅಮ್ಮ, ಹಾಗೆಲ್ಲ ಮಾತಾಡಬೇಡಿ ಅಮ್ಮ.
ಆ
ಅವ್ರನ್ನ ಯಾರಂತ ತಿಳ್ಕೊಂಡಿದ್ದೀರಾ?
ಯಾರು?
ಅವರು ಬಾಲಲೀಲ ಮಹಾಂತ ಶಿವಯೋಗಿಗಳ ಶಿಷ್ಯರು.
ಹೌದ್ರಿ ಅವ್ವ.
ನಮ್ಮ ಮನೆಗೆ ಪಾದ ಪೂಜೆಯಾಗಿ ನಾವೇ ಕರೆಸಿದ್ದೇವೆ. ಸ್ವಲ್ಪ ಸಮಾಧಾನವಾಗಿರಿ ಸ್ವಾಮಿ. ಪೂಜ್ಯರು ಬರ್ಲಿಲ್ವೇ?
ಬಂದಾರಿ ಅವ, ಬಂದಾರಿ.
ಬಂದಾರಿ ಯವ್ವ, ಹೊರಗದಾರಿ.
ಕರೀರಿ ಮತ್ತೆ ಒಳಗಡೆ.
ಕರೀಲಿ ಬುದ್ಧಿ, ದಯಮಾಡ್ಸಿ ದಯಮಾಡ್ಸಿ ಬುದ್ಧಿ.
ಬರ ಬರ್ರಿ, ದಯಮಾಡ್ಸಿ ಬರ್ರಿ.
ಹೇಳು ತಾಯಿ, ಶಿವ ನಿನಗೆ ಒಳ್ಳೆಯದು ಮಾಡಲಿ.
ಹೇ,
ಅಂದ ಹಾಗೆ ಇವರಾರು ತಾಯಿ?
ಯಪ್ಪ, ನಾನು ಈಕಿ ನಾದ್ನಿ, ನನ್ನ ತಮ್ಮ ಈ ಗಿರ್ಜವ್ವ ಇಬ್ರು ಕೂಡಿ ಮನೆ ಅನ್ನೋದು ಮಠ ಮಾಡಿಟ್ಟಾರ. ಇದನ್ನ ನಿಮ್ಮಂತ ಸನ್ಯಾಸಿಗಳನ್ನೆಲ್ಲ ಕರಿಸಿ ಕರಿಸಿ ಪೂಜಾ ಪುನಸ್ಕಾರ ಅಂತ ಮಾಡಿ ಮಾಡಿ ನಮ್ಮ ಅಪ್ಪ ಗಳಿಸಿಟ್ಟಿದ್ದ ಆಸ್ತಿ ಎಲ್ಲ ಹಾಳು ಮಾಡಕತ್ತಾರ. ಇದನ್ನೆಲ್ಲ ನೋಡ್ಲಾರ್ದ ದೇವ್ರು ನಾನು ಯಾಕೆ ಬ್ಯಾಕ್ ಕರ್ಕೊಂಬಾರ್ದಿತ್ತು ಅಂತೀನಿ.
ಶಿವ ಶಿವ, ಶಿವಭಕ್ತರ ಮನೆಯಲ್ಲಿ ಇಂಥ ಮಾತೇಕೆ ತಾಯಿ? ನಿನ್ನ ತವರು ಮನೆ ಉತ್ತರೋತ್ತರ ಅಭಿವೃದ್ಧಿ ಹೊಂದಲಿ ಅಂತ ಹರಸು ತಾಯಿ, ಹರಸು. ನೀನಂದಂತೆ ತಾಯಿ, ನೀನಂದಂತೆ ನಿನ್ನ ಮನೆ, ನಿನ್ನ ತವರು ಮನೆ ಉನ್ನತಿ ಹೊಂದಲಿ ತಾಯಿ, ಉನ್ನತಿ ಹೊಂದಲಿ.
ನಿಮ್ಮ ಮಠ ಗಿಟ ತಗೊಂಡು ನಾನೇನು ಮಾಡ್ಲಿ? ಆ ನೀವ್ ಎದಕ್ ಬಂದಿರ ಅದನ್ನ ಮುಗಿಸ್ಕೊಂಡು ಹೋಗ್ರಿ, ನಿಮ್ಮ ಹೋಗ್ರಿ, ವೇಸ್ಟ್ ಮಾಡ್ತೀರಿ.
ಅಮ್ಮ, ಶಿವಯೋಗಿಗಳಿಗೆ ಆ ರೀತಿಯೆಲ್ಲ ಮಾತನಾಡಬೇಡಿ ಅಮ್ಮ, ದಯವಿಟ್ಟು ಸುಮ್ಮನೆ. ಸ್ವಾಮಿ, ತಮ್ಮ ಸ್ನಾನ ಪೂಜೆಗೆ ವ್ಯವಸ್ಥೆಯಾಗಿದೆ. ತಾವು ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ತಮ್ಮ ಪಾದೋದಕವನ್ನು ಕೊಡಬೇಕೆಂದು ಬೇಡಿಕೊಳ್ಳುತ್ತೇನೆ.
ಎಂಥ ಸಂಸ್ಕಾರ ತಾಯಿ ನಿನ್ನದು! ನುಡಿದಂತೆ ನಡೆದ ಗುರುವಿನ ಪಾದಾಂಗುಷ್ಟದಿಂದ ಬಂದುದೇ ಪಾದೋದಕ. ಆ ಪಾದೋದಕದಲ್ಲಿ ಸಂಜೀವಿನಿ ಶಕ್ತಿ ಇರುತ್ತೆ, ಭವರೋಗ ಕಳೆಯುವ ಶಕ್ತಿ ಇರುತ್ತೆ, ನಿನ್ನ ಇಷ್ಟಾರ್ಥ ಸಿದ್ಧಿಸುತ್ತೆ.
ಧನ್ಯ ಪೂಜ್ಯರೇ, ಗುರುವಿನ ಪಾದೋದಕದ ಮಹತ್ವವನ್ನು ತಿಳಿಸಿ ನನ್ನನ್ನು ಪುನೀತಳನ್ನಾಗಿ ಮಾಡಿದ್ರಿ. ಹಾ, ತಮಗೆ ಮತ್ತೇನಾದ್ರೂ ಬೇಕಿದ್ರೆ ಹೇಳಿ.
ಧನ್ಯನಾದೆ ತಾಯಿ, ಧನ್ಯನಾದೆ. ನಿನ್ನನ್ನು ನೋಡಿದ್ರೆ ನನ್ನ ತಾಯಿ ಅನ್ನಪೂರ್ಣಾಂಬೆ ನೆನಪಾಗುತ್ತೆ. ತಾಯಿ, ನಿನ್ನ ಮಗನಾಗಿ ಕೇಳುತ್ತಿದ್ದೇನೆ, ನನ್ನ ಕೌಪೀನದ ಬಟ್ಟೆ ಹರಿದು ಹೋಗಿದೆ, ಒಂದು ಹೊಸ ಬಟ್ಟೆ ಇದ್ರೆ ಕೊಡುತ್ತೀಯಾ ತಾಯಿ?
ಯಪ್ಪ, ಇಲ್ಲದ ಕೇಳಿ ಅಲ್ಲ ಅನಿಸ್ಕೋಬೇಡ. ಇದನ್ನೇನು ಅರ್ಬಿ ಅಂಗಡಿ ಮಾಡಿ ಏನು ಹೊಸ ಬಟ್ಟೆ ಕೇಳಕ್ಕ? ನಾವೆಲ್ಲ ಹೊಸ ಬಟ್ಟೆ ಪೆಟ್ಟಿಗ್ಯಾಗ ಹಾಕಿ ಕೀಲಿ ಹಾಕಿರ್ತೀವಿ. ಹಬ್ಬ ಹುಣ್ಣಿಮೆಗೆ ಅಷ್ಟ ಹೊರಗೆ ತೆಗಿತೀವಿ ಅವನು ಹೊಸ ಬಟ್ಟೆ.
ದಯವಿಟ್ಟು ಶಿವಯೋಗಿಗಳಿಗೆ ಆ ರೀತಿ ಮಾತನಾಡಬೇಡಿ. ದಯವಿಟ್ಟು ಪೆಟ್ಟಿಗೆ ಕೀಲಿ ಕೊಡಿ, ನಾನು ಅವ್ರಿಗೆ ಹೊಸ ಬಟ್ಟೆ ಕೊಡ್ತೀನಿ.
ಗಿರ್ಜಾ, ಊರು ಊರು ತಿರುಗೋ ಸನ್ಯಾಸಿಗೆ ಯಾಕೆ ಹೊಸ ಬಟ್ಟೆ? ನಾವು ಕೀಲಿ ಕೊಡೋದಿಲ್ಲ ಅಂದ್ರ ಕೊಡೋದಿಲ್ಲ.
ನಿಮ್ಮನ್ನು ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ಪೆಟ್ಟಿಗೆ ಕೀಲಿ ಕೊಡಿ.
ಕೊಡೋದಿಲ್ಲ ಅಂತ ಒಮ್ಮೆ ಹೇಳಿ ತಿಳ್ತೈತಿಲ್ಲ, ಕೊಡೋದಿಲ್ಲ ಹೋಗ. ಕೀಲು ಕೊಡ್ಬೇಕಂತ ಕೀಲಿ.
ನೊಂದುಕೋಬೇಡಿ ಪೂಜ್ಯರೇ, ಅವರ ಸ್ವಭಾವವೇ ಹಾಗೆ. ಹಾ, ನನಗೆ ನನ್ನ ಪತಿ ದೀಪಾವಳಿ ಹಬ್ಬಕ್ಕೆಂದು ಪ್ರೀತಿಯಿಂದ ತಂದುಕೊಟ್ಟ ಹೊಸ ಪೀತಾಂಬರವಿದೆ, ಅದನ್ನು ನಾನಿನ್ನೂ ಬಳಸಿಲ್ಲ, ಅದನ್ನೇ ತಂದುಕೊಡ್ತೀನಿ ರೀ.
ಆ ಅಯ್ಯೋ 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 ಅಯ್ಯೋ, ಏನೇ ಹೊಸ ಪೀತಾಂಬರ ತಂದು ಕೊಡ್ತೀಯ ಈ ಸನ್ಯಾಸಿಗೆ? ಆ ಬರ್ಲಿ, ಇವತ್ತು ನಿನ್ನ ಗಂಡ ಬರ್ಲಿ, ನಿನ್ನ ಮನೆ ಬೀಳಿಸಿ ಹೊರಗೆ ಹಾಕ್ತೀನಲ್ಲೇ, ಹೊರಗೆ ಹಾಕ್ತೀನಿ ಇವತ್ತು.
ಯವ್ವ ತಾಯಿ, ನೀವ ಅವ್ರ ಮನ್ಯಾಗ ಅದಿರಿ, ಅವ್ರೇನ್ ಮನಿ ಬಿಡಿಸ್ತೀರಿ?
ಯಾಕೋ ಅಯ್ಯ ಸುಮ್ಮನೆ ಹೇಳತ್ತೆ, ಬಾ ಇಲ್ಲಿ ಹೇಳತ್ತೆ, ಬಾ ಇಲ್ಲಿ ಬಾ. ಒಂಟೇನ ಅದ.
ಸ್ವಾಮಿ, ಸ್ವೀಕರಿಸಿ.
ಕೌಪೀನಕ್ಕಷ್ಟೇ ಎರಡು ಮೊಳ ಬೇಕು ತಾಯಿ, ಪೂರ್ತಿ ಸೀರೆ ಬೇಡ.
ಹಾ, ತಡಿ, ಸ್ವೀಕರಿಸಿ.
ಧನ್ಯನಾದೆ ತಾಯಿ, ಧನ್ಯನಾದೆ. ಮೆಚ್ಚಿದೆ ನಿನ್ನ ಭಕ್ತಿಗೆ. ಶಿಶು ಮಹಾಂತೇಶನ ಇತಿಹಾಸದಲ್ಲಿ ನಿನಗೊಂದು ರತ್ನಗಂಬಳಿ ಹಾಸಿದ್ದಾನೆ ಆ ಶಿವಯೋಗಿ.
ಅಯ್ಯೋ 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 ಅಯ್ಯೋ, ಏನೇ ಏನಿದು ಹೊಸ ಸೀರೆ ಸೆರಗ್ ಹೊರದು ಕೊಟ್ಟಲ್ಲ ಹಗಣಿಗಿತ್ತಿ ಕೊಡಕ್ಕೆ ಬುದ್ಧಿಲ್ಲ ಅಂದ್ರೆ ತಗೊಳ್ಳ. ಈ ಸನ್ಯಾಸಿಗರ ತಿಳಿಬೇಕ ಬೇಡ?
ಅಮ್ಮ, ಮನೆಗೆ ಬಂದ ಮಹಾತ್ಮರಿಗೆ ಆ ರೀತಿಯೆಲ್ಲ ಮಾತನಾಡಬೇಡಿ ಅಮ್ಮ. ಅವರು ಕೇಳಿದ ಸೀರೆ ಸೆರಗಿನ ಮಹತ್ವ ನಿಮಗಿನ್ನೂ ಗೊತ್ತಿಲ್ಲ.
ಹಾ, ಗೊತ್ತಿಲ್ಲ,
ಸ್ವಾಮಿ, ದಯವಿಟ್ಟು ಸ್ವೀಕರಿಸಿ.
ಎಲ್ಲ ಗೊತ್ತೈತಿ ನೋಡಕಿ.
ಆಯ್ತು ತಾಯಿ. ಹಿರಿಯ, ಪೂಜೆಗೆ ಸಿದ್ಧತೆಯಾಗಿದೆ ತಾನೆ?
ಬುದ್ಧಿ ಆಗಿ ಅವ್ವ ನಡ್ರಿ, ದೇವ್ರ ಮನೆ ತೋರಿಸ್ತಾರೆ.
ಬನ್ನಿ.
ಏಯ್ ನಿಂತಿಲ್ಲ ಮಾನಗಮ್ಮ ನಿಂತಂಗ ಹೋಗ್ ಹೋಗ, ಕಮ್ಮಗ್ ಮಾಡಿರ್ತಾಳ ಕತ್ತರ್ಸ್ ಹೋಗ್ಯಪ್ಪ.
ಯವ್ವ ತಾಯಿ, ನೀನ್ ನೋಡಿದ ಕೂಡಲೇ ಹಸು ನೀರಡಿಕೆ ಹೇಳಾಕೆ ಹೆಸರಿಲ್ದಂಗ ಹೋಗ್ಬಿಡ್ತು ನೋಡಿ ಯವ್ವ ನೀನು.
ಆ
ಆ ಹಾ ಹಾ ತಾಯಿ ತಾಯಿ.
ಏ ಸ್ವಾಮಿ ಬಾಯಿಲಿ, ಯಾವ ಊರ್ನಿಂದ
ಯಾರವ್ವ? ನಾವ್ ಎಲ್ಲಿರ್ತೀವಿ ಅದ ಊರ ನಮ್ದು.
ಅಂದ್ರೆ ನಿನಗೆ ಮನೆ ಮಠ ತಂದೆ ತಾಯಿ ಬಂಧು ಬಳಗ ಯಾರು ಇಲ್ಲನ?
ಎಲ್ಲಾರು ಅದಾರವ, ಎಲ್ಲಾರು ಅದಾರ.
ಏನೇನ ಬಿಗದ್ ಬೀಳಿ ಎಲ್ಲಾರು ಅದಾರ ಅಂತ ಹೇಳ್ತಿ.
ಆ
ಸನ್ಯಾಸಿ ಕೂಡ ಯಾಕೆ ಅಡ್ಡಾಡ್ತೀಯ ಅಯ್ಯಪ್ಪ?
ಶಿವ
ಸಣ್ಣ ವಯಸ್ಸು ಇನ್ನ ಆ ತಣ್ಣಗ ಮದುವೆ ಮುಂಜಿ ಮಾಡ್ಕೊಂಡು ಮನ್ಯಾಗ ಇರ್ಬಾರ್ದಯ್ಯಪ್ಪ.
ಜಂಗಮರಿಗೆ ಆ ರೀತಿ ಎಲ್ಲ ಮಾತಾಡ್ಬಾರ್ದವ, ಜಂಗಮರಿಗೆ ಆ ರೀತಿ ಎಲ್ಲ ಮಾತಾಡಬಾರ್ದು.
ಹೋಗಯ್ಯಪ್ಪ, ಹೊಟ್ಟೆ ಕೂಳಿಲ್ದ ಹೆಂಗಾಗಿ ನೋಡ ಅವರಿಂದ ಅಡ್ಡಾಡಿ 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 ಹೋ ನೀನ ಗಾಳಿ ಬಿಟ್ರೆ ಆಡ್ಕೊಂಡು ಹೋಕ್ಕಿಯಪ್ಪ. ಕಮ್ಮಗೆ ಮನೆ ಮಾಡಿ ಹಾಕಂಗಿಲ್ಲ ನಿನಗೆ. ಎಷ್ಟು ತಿಂತೀರ ಎಷ್ಟು ಬಿಡ್ತೀರ ನೀವು ಬಿಗದ್ ಬೇಳೆ.
ಮನಿ ಮನಿ ಇಲ್ಲವ, ಗುರುಗಳಿಂದ ಅಡ್ಡಾಡ್ತೀವಲ್ಲ ಅದಕ್ಕೆ ಹಿಂಗದೀವಿ, ಮನಿ ಇಲ್ಲ ನಮ್ಗ.
ಆ
ಬುದ್ಧಿ ಪ್ರಸಾದ ಎಡೆ ಮಾಡ್ಯಾರಿ, ಸಾಷ್ಟಾಂಗ ಆಗ್ತೀನಿ ಬುದ್ಧಿ.
ಏ ಸ್ವಾಮಿ, ಏನಾಯ್ತು? ಶೇಂಗಾ ಸೊಟ್ಟಿ ಹಾಕಂತಾರಲ್ಲ ಸ್ವಾಮಿಯರು, ಕಾಲು ತಿನ್ನೋದು ಬಿಟ್ಟು ಬರೀ ಸೊಟ್ಟಿ ತಿಂತಾರ.
ಆ ಏ ಯವ್ವ, ಶೇಂಗಾ ಸೊಟ್ಟಿ ಅಲ್ಲದು, ಸಾಷ್ಟಾಂಗ.
ಏನಾಯ್ತು?
ಗಂಗಾಳದಾಗ ಪ್ರಸಾದ ಎಡಿ ಮಾಡಿದ್ಮೇಲೆ ಮುಂದೆ ಹಾಕ್ತಾರವ ಅದನ್ನ.
ಅದು ಎಲ್ಲಿ ಸಿಗ್ತಾಯಪ್ಪ? ಯಾರ ಅಂಗಡಿಯಾಗ ತಂದಾಳೆ ಹೇಳ ಅದನ್ನ.
ಆಡೆ
ಅಯ್ಯೋ ವಿಚಿತ್ರ ಐತಪ್ಪ.
ಹೌದಾ ತಡಿ, ಎಂಥವ್ರ ಮನ್ಯಾಗ ಎಂಥ ಚೀಸ್ ಹುಟ್ಟೈತ್ರೋ ಯಪ್ಪ.
ತಡಿ, ಈ ಮುದುಕಿನ ಒಂದೆರಡು ಗೋಳಾಡ್ಸೋಣ. ಅಮರ, ಸಾಷ್ಟಾಂಗ ಅಂದ್ರೆ ಏನಂತ ತಿಳ್ಕೊಂಡಿ?
ಹಾ, ಏನು?
ಸೊಂಟ ಬ್ಯಾನ್ ಇದ್ದವ್ರು ಹಾಕಿದ್ರ ಅರ ಕ್ಷಣದಾಗ ಕುದುರೆ ಕುದುರೆ ಅಡ್ಡಾಡ್ದಾಗ ಅಡ್ಡಾಡ್ತಾರ ನೋಡ್ರಿ.
ಹೌದಾಯಪ್ಪ.
ಏಯ್.
ನೋಡು ಸ್ವಾಮಿ, ನನ್ನ ಸೊಂಟ ಹಿಡ್ಕೊಂಡು ಹತ್ತು ವರ್ಷ ಆತಪ್ಪ, ಒಟ್ಟ ಆರಾಮಾಗವಲ್ತು.
ಹ. ಹ. ಹ್ಮ್ ಹ್ಮ್ ಹ್ಮ್. ಹ.
ನನ್ನ ಸೊಂಟ ನೋವು ಪುಕ್ಕಟ್ಟ ಒಕ್ಕತ್ತಂದ್ರ ನೀ ಹಂಗೆ ಹೇಳ್ತಿ ಹಂಗೆ ಹೇಳ್ತೀನಲ್ಲ.
ಹೌದ್ರಾ?
ಹ್ಞೂ
ಹಾಗಾದ್ರೆ ನಿಂತ ಜಗದಾಗನ ಬಾಕ್ ಮಾರ್ಲೆ ಬೀಳ್ರಿ, ಅದ ಸಾಷ್ಟಾಂಗ.
ಹೌದಾಯಪ್ಪ.
ಹ.
ನನ್ನ ಸೊಂಟ ನೋವು ಪುಕ್ಕಟ್ಟ ಒಕ್ಕತ್ತಂದ್ರ ಇಲ್ಲ ಬಾಕ್ ಮಾಡ್ತ ಹಂಗ ಆತ ಬೀಳ ಅಂದ್ರೆ ಬೀಳ್ತೀನಿ.
ಹ,
ಎಲ್ಲಿ ಬೀಳಿ?
ಹಾ ಹಾ.
ನೀನ್ ಒಂದ್ ಬೀಳ ಇಲ್ಲ ಮತ್ತೆ
ಏ, ನನ್ ಮುಂದ್ ಬ್ಯಾಡ್ರಿ ಏಮ, ತಡಿ ತಡಿ, ನನ್ ಮುಂದ್ ಬ್ಯಾಡ್ರಿ. ಅಲ್ಲಿ ಒಳಗ ಗುರುಗಳು ಪೂಜೆ ಕುಂತಾರಲ್ಲ ಪ್ರಸಾದಕ್ಕ, ಹಾ, ಆ ಕಡೆ ಮಕ್ಕ ಮಾಡಿ ಬಕ್ಕ ಮಾರ್ಲೆ ಬಿಡ್ರಿ.
ಎಲ್ಲಿ ಈ ಕಡೆ?
ಹಾ, ಹಿಡ್ಕೊಳ್ರಿ ನಾನು. ನಾ ನಾ ಹೇಳುತ್ತಾನ ನಾ ಹೇಳುತ್ತಾನ ಒಟ್ಟ ಹೇಳ್ಬ್ಯಾಡ್ರಿ.
ಹೇಳಕ ಬರ್ಬಾರ್ದಲ್ಲೇ ಇಲ್ಲ ಅಂತ ಸಾಷ್ಟಾಂಗ ಯವ್ವ. ಗಿರ್ಜಾ, ಏ ಗಿರ್ಜಾ! ಗಿರ್ಜಾ, ಪೂಜೆ ಬಾರಲೇ. ಅದನ್ನವ ಓದ್ತಾನವ ಎಲ್ಲ ಬಾಕ್ ಬರ್ಲಕ್ಕೆ ಅಲವ ಅಂತವ ಹಣ.
ಎಲ್ಲ ಅನಾದಿ.
ಏಕಿಟ್ಟಲ್ಲವ ಯಾವ ಬರ.
ಅಮ್ಮನ ಕೆರೆ ಎಮ್ಮೆ ಕೊಡಿ ಖರೀದಿ ಮಾಡಿ ಅಲ್ಲಿ ಎಳದ ಗ್ವಾಡಿಗೆರ ಕುಂದಿರ್ಸ್ಬೇಕಿಲ್ಲ.
ಬಾಡಿ ಕುಂದ್ರ ಗೋಟಕ್ ಹೊಡೆದು ಬಿಡ್ರಿ. ಕೊಳ ಜಾತಿ ಅದ್ರ ನಮ್ಮ ಮನೆಗೆ ಎಲ್ಲಿಂದ ಬಂದ್ರೆ ಹಣ ಯಾಕ್ರಿ ಇವ ಬಿಗಲ್ ಬಿ ಆ ಊತನವ ಇವ ಕೆಟ್ಟನವ ಯಾಕೋ ನೋಡಿ ಬೆಂಕಿ ಹಚ್ಚಲಿ.
ಅನ್ಬಾರ್ದ ಯವ್ವ. ಯವ್ವ, ಅಜ್ಜರ್ ಪೂಜೆ ಮುಗೀತು, ಅಜ್ಜರ್ ಬಂದು ಸಮಾಧಾನ ನಡಿ.
ಅಯ್ಯಯ್ಯವ.
ಧನ್ಯ ತಾಯಿ, ನಿನ್ನ ಭಕ್ತಿಗೆ ಮೆಚ್ಚಿದ್ದೇನೆ. ನಿನ್ನ ಇಷ್ಟಾರ್ಥಗಳು ಸಿದ್ಧಿಸಲಿ.
ಹಂಬಲಿಸಿದವರ ಮನೆಗೆ ಅಂಬೆಗಾಲಿಟ್ಟು ಬರುವ ಶಿಶುವಿನಂತೆ ಬಂದಿರುವ ತಮಗೆ ಕೆಲವು ದಿನ ನಮ್ಮ ಮನೆಯಲ್ಲಿದ್ದು ನಮ್ಮ ಮನೆಯನ್ನು ಕಲ್ಯಾಣದ ಮಹಾಮನೆಯನ್ನಾಗಿ ಮಾಡಿ ಗುರುವೇ.
ತಾಯಿ, ನಾವು ಚರಜಂಗಮರು, ಒಂದೇ ಕಡೆ ಇರಲಾರೆವು. ನಿಮ್ಮಂಥ ತಾಯಿಂದಿರ ಮಡಿಲೊಳಗ ಆಡಿ ನಂತರ ನನ್ನ ಮಡಿಲಿಗೆ ಬಾ ಎಂದು ಮುಳುಗುಂದದ ಗುರು ಮಹಾಂತ ಶಿವಯೋಗಿ ನಮಗೆ ಶಿಶುಮಹಾಂತರಂದು ಹೆಸರಿಟ್ಟಿದ್ದಾನೆ. ತಾಯಿ, ನಾವಿನ್ನು ಬರುತ್ತೇವೆ. ಮುಂದೆ ಎಂದಾದರೂ ಒಂದು ದಿನ ಶೆಟ್ಟರೊಡಗೂಡಿ ಮುಳುಗುಂದಕ್ಕೆ ಬನ್ನಿ ತಾಯಿ.
ಜೈ ಮಂಗಲಂ, ಜೈ ನಮಃ ಪಾರ್ವತಿ ಶಿವ.
ಅಲ್ಲ ಗಿರ್ಜ, ಈ ಮನ್ಯಾಗ ನಿನಗೆ ಹೇಳಾರ ಕೇಳಾರ ಯಾರೇ ಇಲ್ಲ ಅಂತ ತಿಳ್ಕೊಂಡು ಏನ ಆ ಹೊಸ ರೇಷ್ಮೆ ಸೀರೆ ಸೆರಗ್ ಹರಿದು ಕೊಟ್ಟಲ್ಲ ಸನ್ಯಾಸಿಗೆ, ನಾಳೆ ದೀಪಾವಳಿ ಹಬ್ಬಕ್ಕೆ ಏನ್ ನೋಡ್ತೀನಿ ನೀನು? ಬರ್ಲಿಲ್ಲ ನಿನ್ನ ಗಂಡ ಬರ್ಲಿ ಇವತ್ತು.
ಅಮ್ಮ, ನಾನು ಹೊಸ ಬಟ್ಟೆ ಕೇಳಿದೆ, ನೀವು ಪೆಟ್ಟಿಗೆ ಕೀಲಿ ಕೊಡ್ಲಿಲ್ಲ. ಕೊಟ್ಟಿದ್ರೆ ಸೀರೆ ಹರಿಯುವ ಪ್ರಸಂಗವೇ ಬರ್ತಿರ್ಲಿಲ್ಲ.
ಈಗ ಯಾಕೆ ಹೇಳಲ್ಲ ಅದನ್ನ? ನಿನ್ನ ಗಂಡ ಬರ್ಲಿಲ್ಲ, ಬರ್ಲಿ ಬರ್ಲಿ ಅವ ಇವತ್ತು ಮನೆಗೆ.
ಯಾಕಮ್ಮ ಹೀಗೆ ಹೇಳ್ತೀರಾ?
ಅಯ್ಯ ಬರ್ಲಿ, ತಡೀಲೇ ತಡಿ.
ಅದು ಯಾರು
ಮಾತಾಡ.
ಸ್ವಾಮಿಗಳ ಪೂಜೆ ಪ್ರಸಾದವಾಯ್ತಿ.
ಬನ್ನಿ ಸ್ವಾಮಿ. ಸ್ವಾಮಿಗಳು ಪೂಜೆ ಪ್ರಸಾದ ಮುಗಿಸ್ಕೊಂಡು ಮುಳುಗುಂದಕ್ಕೆ ತೆರಳಿದರು. ನಮ್ಮ ಮನೆಗೆ ಬಂದು ನಮ್ಮ ಮನೆಯನ್ನು ಪಾವನಗೊಳಿಸಿದರು.
ಭಾವನೆ ಗಳಿಸಿದ್ದಾರೆ, ಕಂಬ ಕತ್ತರಿಸ್ಯಾರ ಮೂರು ದಿನದ್ದು. ಸರಿ ಏ ತಮ್ಮ, ನಿನ್ನ ಹೆಂಡತಿಗೆ ಹಿಂಗ ನೀ ಸಲಿಗೆ ಕೊಟ್ಟೆ ಅಂದ್ರ ಮನೆ ಅನ್ನೋದು ಮಠ ಮಾಡಿರ್ತಾಳ ಇದನ್ನ.
ಏನಾತು ಬೇಕ ಏನಾತ? ಹಾ, ಏನಾತು ಬೇಕ?
ಏನಾತಂತ ಕೇಳ್ತಾರಲ್ಲ ತಮ್ಮ, ಮೊನ್ನೆ ನೀ ದೀಪಾವಳಿ ತಂದಿದ್ದಲ್ಲ ಹೊಸ ರೇಷ್ಮೆ ಸೀರೆನ, ಅದನ್ನ ತಂದು ಆ ಶರಗು ಟರ್ ಅಂತ ಕೊಟ್ಲ ಸನ್ಯಾಸಿಗೆ.
ಈಗೇಕೆ ಮಾಡಿದೆ ಗಿರಿಜಾ? ನಾನು ಪ್ರೀತಿಯಿಂದ ತಂದು ಕೊಟ್ಟ ಸೀರೆ ಸೆರಗನ್ನು ಏಕೆ ಹರಿದು ಕೊಟ್ಟೆ?
ಹೊಸ ಬಟ್ಟೆ ಇರಲಿಲ್ಲ ಸ್ವಾಮಿ. ಶಿವಯೋಗಿಯ ಸೇವೆಗಿಂತ ನಶ್ವರವಾದ ಸೀರೆ ಸೆರಗು ದೊಡ್ಡದಲ್ಲ.
ಅಯ್ಯಯ್ಯಯ್ಯಯ್ಯಯ್ಯ, ನಿನಗ ಮಾತಾಡಕ್ ಬರ್ತೈತೆ, ಯಾರಿಗಾರ ಬರ್ತೈತೆ? ನೋಡ್ತಮ್ಮ ಹೆಂಗ್ ಮಾತಾಡ್ತಾಳ ಈಕಿ. ಇಲ್ಲೊಳ್ಳಿ ರೇಷ್ಮೆ ಸೀರೆ ಶರಗವ ಸೀರೆವ ನಿನಗಂಡ ಪ್ರೀತಿಯಿಂದ ತಂದು ಕೊಟ್ಟಾನ, ಅದನ್ನ ಅರ್ದು ಕೊಡಬೇಡ ಬೇ, ಅರ್ದು ಕೊಡಬೇಡ, ತಗೋ ಪೆಟ್ಟಿಗೆ ಕೀಲಿ ತಗೋ, ಹೊಸ ಅರಿವೆದವ ತಂದು ಕೊಡು ಅಂದ್ರ ನನ್ನ ಮಾತು ಕೇಳಲ್ಲ ತಮ್ಮ ಈಕಿ.
ಅಮ್ಮ, ಹೀಗೇಕೆ ಹೇಳುವಿರಮ್ಮ? ನಾನು ನಿಮ್ಮನ್ನೆಷ್ಟು ಕೇಳಿದೆ, ನೀವು ಪೆಟ್ಟಿಗೆ ಕೀಲಿ ಕೊಡಲಿಲ್ಲ, ಅದಕ್ಕೆ ಸೀರೆ ಹರಿದೆ.
ನಾ ಕೊಡ್ಲಿಲ್ಲ ಕೀಲಿ ತಮ್ಮ, ಕೀಲಿ ಇಲ್ಲೇ ಐತಿ ತಗೊಳವ. ಹಂಗೆಲ್ಲ ಮಾಡಬಾರ್ದು, ಹೊಸ ಸೀರೆ ಹರಿದು ಕೊಡಬಾರ್ದು, ನಿನಗಂಡ ಪ್ರೀತಿಯಿಂದ ತಂದು ಕೊಟ್ಟಣ ಅಂದ್ರ ನನ್ನ ಮಾತ ಕೇಳಿಲ್ಲ ಯಪ್ಪ, ತಂದು ಟಾರ ಅಂತ ಕೊಟ್.
ಅಮ್ಮ, ಹೀಗೇಕೆ ಸುಳ್ಳಾಡಿದ್ರಮ್ಮ? ನೀವು ಪೆಟ್ಟಿಗೆ ಕೀಲಿ ಕೊಟ್ಟಿದ್ರೆ ನಾನು ಅವ್ರಿಗೆ ಹೊಸ ಬಟ್ಟೆ ತಂದು ಕೊಡ್ತಾ ಇದ್ದೆ. ತಂದೆ ಮಹಾಂತೇಶ, ಇದೇನಪ್ಪ ನಿನ್ನ ಅಗ್ನಿ ಪರೀಕ್ಷೆ? ನನ್ನನ್ನು ನೀನೇ ಕಾಪಾಡಬೇಕು ತಂದೆ, ನನ್ನನ್ನು ನೀನೇ ಕಾಪಾಡಬೇಕು.
ಇರಲಿ ಬಿಡು ಗಿರಿಜಾ, ನಾನು ಪ್ರೀತಿಯಿಂದ ತಂದು ಕೊಟ್ಟ ಸೀರೆ ಸೆರಗು ಹರಿದು ಏಕೆ? ಆ ಸೀರೆ ತೆಗೆದುಕೊಂಡು ಬಾ, ಒಳ್ಳೆ ನುರಿತ ನೇಕಾರ ಕಡೆಯಿಂದ ಹೋಗಿ ಆ ಸೀರೆ ಸೆರಗನ್ನು ಹಚ್ಚಿಸಿಕೊಂಡು ಬರೋಣ.
ಆಯ್ತು ಸ್ವಾಮಿ.
ಹ್ಞೂ, ನೀ ಹತ್ತಿಸ್ಕೊಂಡು ಬಾ, ಮಾತು ತಿಂತಾರೆ ಯಾರಾರ ಬಂದ್ರ ಹೊರದು ಹರಿದು ಕೊಡ್ತಾಳೆ ಆಕಿ. ನೀ ಹತ್ತಿಸ್ಕೊಂಬರೋದು ಈಕೆ ಹರಿದು ಕೊಡೋದು, ನೀ ಹತ್ತಿಸ್ಕೊಂಬರೋದು ಈಕೆ ಹರಿದು ಕೊಡೋದು, ಇದನ್ನ ನಡ್ಸ್ಬಿಡ್ರಿ ಮನ್ಯಾಗ.
ಸರಿ ಸ್ವಾಮಿ.
ಆ?
ಏನೇ ಸೀರೆ ಸೆರಗು ಮೊದಲಿನಂತೆ ಇದೆ, ಬೇರೆ ಸೀರೆ ಏನಾದರೂ ತಂದಿರುವೇನು?
ಇಲ್ಲ ಸ್ವಾಮಿ.
ಎಲ್ಲಿ ತಮ್ಮ?
ನೋಡ್ಬೇ, ನೆನ್ಪು ನೋಡು.
ಇಲ್ಲ ಇಲ್ಲ ತಮ್ಮ, ಇದ ಇದ ಸೀರೆ ಸೆರಗ್ ಹೊರದು ಕೊಟ್ಟಾಳ ಸನ್ಯಾಸಿಗಿಕ್ಕಿ. ಸತ್ತು ಹೋದ್ ನನ್ನ ಗಂಡನ ಮೇಲೆ ಹಾನಿ ಮಾಡಿ ಹೇಳ್ತೀನಿ, ಇದ ಸೀರೆ ನಯಪ್ಪ, ಇದ ಸೀರೆ.
ತಂದೆ ಮಹಾಂತೇಶ, ಇದೆಲ್ಲವೂ ನಿನ್ನ ಲೀಲೆ ನನ್ನಪ್ಪ, ಇದೆಲ್ಲವೂ ನಿನ್ನ ಲೀಲೆ.
ನಿನ್ನಂಥ ಸಾಧ್ವಿ ಸತಿಯನ್ನು ಪಡೆದು ನಾನೇ ಧನ್ಯ. ಇದು ಮಹಂತ ಶಿವಯೋಗಿಗಳ ಪವಾಡವೇ ಹೌದು.
ಹೌದು.
ಆ ಸೀರೆಯನ್ನು ತೆಗೆದುಕೊಂಡು ಬಾ, ಬ- ಸ್ವಾಮಿ ದರ್ಶನ ಮಾಡಿಕೊಂಡು ಬರೋಣ.
ಆಯ್ತು ಸ್ವಾಮಿ.
ತಮ್ಮ, ನಾನು ಬರ್ತೀನಿ ಅಪ್ಪ, ಮುಳುಗೊಂದಕ್ಕ ಕರ್ಕೊಂಡು ಹೋಗ್ರಿ.
ನಡಿಯ.
ಆ ಸ್ವಾಮಿಗಳು ಪವಾಡ ಪುರುಷರಯ್ಯಪ್ಪ. ನಾನು ಕಣ್ಣು ಮುಂದನ ಇದ ಸೀರೆ ಸೆರಗ್ ಹೊರದು ಕೊಟ್ಟಾಳ, ಮತ್ತೆ ಅದು ಮೊದಲು ಹೆಂಗೆ ಆಗ್ಬೇಕಾದ್ರ ಅವ್ರ ಪವಾಡ ದೊಡ್ಡದೈತಪ್ಪ, ದೊಡ್ಡದೈತಿ. ನಾನು ಬರ್ತೀನಿ, ಅವ್ರ ಪಾದಕ್ಕೆ ಬಿದ್ದು ತಪ್ಪಾತು ಅಂತ ಕ್ಷಮ ಕೇಳ್ತೀನಿ.
ಬಾ.
ನಡ್ರಿ ಹೋಗೋಣ ಮುಳುಗುಂದಕ್ಕ.
ನಡ್ರಿ.
ನಡೀರಮ್ಮ ಹೋಗೋಣ.
ಕಾವಿಯ ಧರಿಸಿದ ವಿಭೂತಿ ಪುರುಷ ನಾಡಿಗೆ ಬಂದ ತಾಯಾಗಿ, ಕಾವಿಯ ಧರಿಸಿದ ವಿಭೂತಿ.